ಕರ್ನಾಟಕ ಸರ್ಕಾರ, ಕರ್ನಾಟಕ ರಸ್ತೆ ಸಾರಿಗೆ ಇಲಾಖೆಯಡಿಯಲ್ಲಿ ಇವತ್ತೇನು ನಮ್ಮ ಸರ್ಕಾರ ಬಂದ ನಂತರ ಕರ್ನಾಟಕ ರಾಜ್ಯದ ಜನತೆಗೆ ನಾವೇನು ಚುನಾವಣೆಯ ಪೂರ್ವದಲ್ಲಿ ಇವತ್ತು 5 ಪಂಚ ಗ್ಯಾರಂಟಿಗಳನ್ನ, ಪಂಚ ಯೋಜನೆಗಳನ್ನ ಕೊಡ್ತೀವಿ ಅಂತೇಳಿ ಮಾತನ್ನು ಕೊಟ್ಟಿದ್ವಿ. ಈಗಾಗಲೇ ನಮ್ಮ ಸರ್ಕಾರ, ನಮ್ಮ ಸಾರಿಗೆ ಇಲಾಖೆ ಕಳೆದ 2 ವರ್ಷದಿಂದ ಈ ಶಕ್ತಿ ಯೋಜನೆಯನ್ನ ಸಮರ್ಪಕವಾಗಿ ಇವತ್ತು ಉಚಿತವಾಗಿ ಮಹಿಳೆಯರಿಗೆ, ಈ ನಾಡಿನ ಎಲ್ಲ ಮಹಿಳೆಯರಿಗೆ ಇವತ್ತು ಉಚಿತವಾಗಿ ಬಸ್ ಪ್ರಯಾಣಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದೆ. ಇವತ್ತು 2 ವರ್ಷ ನಮ್ಮ ಸರ್ಕಾರ ತುಂಬಿರೋ ಹಿನ್ನೆಲೆಯಲ್ಲಿ ಇವತ್ತು ಒಟ್ಟಾರೆ ರಾಜ್ಯದಲ್ಲಿ 500 ಕೋಟಿಗೂ ಹೆಚ್ಚು ಇವತ್ತು ಮಹಿಳೆಯರು ಇವತ್ತು ಸಂಚಾರವನ್ನ ಮಾಡಿದ್ದಾರೆ. ಆ ಒಂದು ಸಂಭ್ರಮದ ದಿನ ಇವತ್ತು ನಾವು ಆಚರಿಸ್ತಾ ಇದ್ದೀವಿ. ಇವತ್ತು ನಾಡಿನ ಎಲ್ಲ ತಾಯಂದಿರು, ಅಕ್ಕ ತಂಗಿಯರಿಗೆ ಇವತ್ತು ವಿಶೇಷವಾದ ಈ ಒಂದು ಶಕ್ತಿ ಯೋಜನೆಯನ್ನ ಕೊಡೋದ್ರ ಮುಖಾಂತರ ಮಹಿಳೆಯರಿಗೆ ಒಂದು ಸ್ವಾತಂತ್ರ್ಯದ ಶಕ್ತಿಯನ್ನು ತುಂಬುವಂತ ಕೆಲಸ ಇವತ್ತು ನಮ್ಮ ಕರ್ನಾಟಕ ಜನ ಸರ್ಕಾರ, ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿಗಳಾದಂತಹ ನಮ್ಮ ಉಪಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ DK Shivakumar ಅವರು ಇವತ್ತು ಈ ಕಾರ್ಯವನ್ನ ಇವತ್ತು ನೆರವೇರಿಸಿದ್ದೇವೆ ಅನ್ನೋ ಮಾತನ್ನು ಬಹಳ ಸಂತೋಷದಿಂದ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. 500 ಕೋಟಿ ಇವತ್ತು ಏನು ಮಹಿಳೆಯರು, ತಾಯಂದಿರು, ಅಕ್ಕ ತಂಗಿಯರು ಇವತ್ತು ಉಚಿತವಾಗಿ ಅನೇಕ ಮಹಿಳೆಯರು ಇವತ್ತು ಪ್ರವಾಸವನ್ನ ಮಾಡಿ ದೇವಸ್ಥಾನಕ್ಕೆ ಹೋಗಿ ಇವತ್ತು ಅನೇಕ ಈ ರಾಜ್ಯದ ಜನತೆಗೆ ಮಳೆ ಬೆಳೆಯನ್ನು ಕೊಡಲಿ ಅಂತ ಹರಕೆಯನ್ನು ಹೊತ್ತು ಈ ನಾಡನ್ನ ಇವತ್ತು ಸಂಪತ್ತಾಗಿ ಮಾಡುವಂತ ಕೆಲಸ ನಮ್ಮ ತಾಯಂದಿರು ಅನೇಕ ಶ್ರೀ ಧರ್ಮಸ್ಥಳದ ಮಂಜುನಾಥನಲ್ಲಿ, ಕುಕ್ಕೆ ಸುಬ್ರಹ್ಮಣ್ಯಂನಲ್ಲಿ, ಮೂಕಾಂಬಿಕೆಯಲ್ಲಿ ಅನೇಕ ಜನ ಪ್ರವಾಸವನ್ನು ಮಾಡಿ ಇವತ್ತು ನಾಡಿಗೆ ಮಳೆ ಬೆಳೆಯನ್ನು ಕೊಡಲಿ ಅಂತೇಳಿ ಹಾರೈಕೆಯನ್ನು ಹಾರೈಸಿ ನಮಗ ಎಲ್ಲರಿಗೂ ಸಂತೋಷವನ್ನು ತಂದಿದ್ದಾರೆ. ಈ ಒಂದು ವಿಶೇಷವಾಗಿ ನಮ್ಮ ಇಳಕಲ್ ತಾಲೂಕಿನ ಇಳಕಲ್ ದೀಪದ ಅಡಿಯಲ್ಲಿ ಇವತ್ತು ನಾವು ಈ 500 ಕೋಟಿ ಏನು ಮಹಿಳೆಯರು ಸಂಚಾರ ಮಾಡಿದ್ದಕ್ಕೆ ನಾವು ಅವರಿಗೆ ಸಿಹಿಯನ್ನು ಹಂಚಿ ಸಂಭ್ರಮವನ್ನ ಮಾಡೋದಕ್ಕಾಗಿ ಇವತ್ತು ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಅದಕ್ಕೆ ನಾನು ತಾಯಂದಿರಿಗೆ ಕರ್ನಾಟಕ ಜನ ಸರ್ಕಾರದ ಪರವಾಗಿ, ಮುರುಗುಂಡ್ ಮತಕ್ಷೇತ್ರದ ಪರವಾಗಿ ನಾನು ವಿಶೇಷವಾದ ಧನ್ಯವಾದಗಳನ್ನ, ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ಅವರಿಗೆ ಸಲ್ಲಿಸ್ತಾ, ಈ ಒಂದು ಯಶಸ್ವಿಯಾಗಿ 5 ವರ್ಷಗಳ ಕಾಲ ಈ ಶಕ್ತಿ ಯೋಜನೆ ಮುಂದುವರಿಯುತ್ತೆ ಅನ್ನೋ ಒಂದು ಭರವಸೆಯನ್ನು ಕೂಡ ನಾನು ಕೊಡಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಕೇವಲ 2 ವರ್ಷಕ್ಕಾಗಿ ನಾವು ಸೀಮಿತ ಮಾಡಿಲ್ಲ. ನಮ್ಮ ಸರ್ಕಾರ ಇರೋವರೆಗೂ, ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಇವತ್ತು ಮುಖ್ಯಮಂತ್ರಿಗಳು ಇರೋವರೆಗೂ ಕೂಡ ಈ 5 ಪಂಚ ಗ್ಯಾರಂಟಿ ಯೋಜನೆಗಳನ್ನ, ಇವತ್ತು ಶಕ್ತಿ ಯೋಜನೆ ಆಗಿರ್ಬೋದು, ಗೃಹಲಕ್ಷ್ಮಿ, ಗೃಹಜ್ಯೋತಿ, ಇವತ್ತು ಅನ್ನಭಾಗ್ಯ ಮತ್ತು ಯುವ ನಿಧಿ, ಈ 5 ಯೋಜನೆಗಳನ್ನು ನಾವು ಸಮರ್ಪಕವಾಗಿ ಈ ರಾಜ್ಯದ ಜನತೆಗೆ ನೀಡ್ತೀವಿ ಅನ್ನೋ ಒಂದು ಭರವಸೆಯನ್ನು ನಾನು ಮತ್ತೆ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ನಮ್ಮ ಇಳಕಲ್ ತಾಲೂಕು ಇಳಕಲ್ ಡಿಪೋ ನಮ್ಮ ಮ್ಯಾನೇಜರ್ ಆದಂಥ ಬಿರಾದರ್ ಅವರಿಗೆ ಮತ್ತು ಅವರ ಎಲ್ಲ ಇಲಾಖೆಯ ಇವತ್ತು ನಮ್ಮ ಚಾಲಕರಿರ್ಬೋದು, ಇವತ್ತು ನಿರ್ವಾಹಕರಿರ್ಬೋದು, ಎಲ್ಲರಿಗೂ ಕೂಡ ಈ ಕಾರ್ಯವನ್ನ ಸಮರ್ಪಕವಾಗಿ ಯಶಸ್ವಿಯಾಗಿ ಇವತ್ತು ನಡೆಸಿದ್ದಕ್ಕೂ ಕೂಡ ಅವರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳು ಅರ್ಪಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಈಗ ವಿರೋಧ ಪಕ್ಷದವರು ಏನು ಸಮರ್ಪಕವಾಗಿ ಕೊಡ್ತಾ ಇಲ್ಲ, ದುಡ್ಡು ಕೊಡ್ತಾ ಇಲ್ಲ, ಇದು ಸರ್ಕಾರ ನಡೆಸುವಂಥದ್ದು ಬಹಳ ಕಷ್ಟ ಆಗತ್ತೆ ಅನ್ನೋದನ್ನ ಏನು ಇವತ್ತು ಬೊಗಳದಾಸಾಯಿಗಳು ಮಾತಾಡ್ತಾ ಇದ್ರು. ಇವತ್ತು ಆ ಬೊಗಳದಾಸಾಯಿಯವರಿಗೆ 500 ಕೋಟಿ ಜನ, 500 ಕೋಟಿ ನಮ್ಮ ರಾಜ್ಯದ ಜನಸಂಖ್ಯೆ, ತಾಯಂದ್ರ ಸಂಖ್ಯೆ ಎಷ್ಟಿದೆ? 7 ಕೋಟಿಯಲ್ಲಿ ಸುಮಾರು 3.5-4 ಕೋಟಿ ಅಷ್ಟು ಇವತ್ತು ಮಹಿಳೆಯರು ಹೊಂದಿದ್ದಾರೆ. ಆದ್ರೆ 500 ಕೋಟಿ ಜನ ಇವತ್ತು ತಾಯಂದ್ರು ಏನು ಸಂಚಾರವನ್ನು ಮಾಡಿ ಇವತ್ತು ಇಲಾಖೆಗೆ ಒಂದು ಹೆಚ್ಚಿನ ಒಂದು ಶಕ್ತಿಯನ್ನು ತುಂಬೋದ್ರ ಜೊತೆಗೆ ಏನು ಮಹಿಳೆಯರಿಗಾಗಿ ನಾವು ಶಕ್ತಿಯನ್ನು ತುಂಬ್ತೀವಿ ಅಂತ ನಮ್ಮ ಸರ್ಕಾರ ಬದ್ಧತೆಯನ್ನ ಹೊಂದಿತ್ತು. ಆ ಬದ್ಧತೆಯನ್ನ ಮುಂದುವರಿಸಿಕೊಂಡು ನಾವು ಹೋಗ್ತೇವೆ. ಈ ಬೊಗಳೆ ದಾಸಾಯಿಗಳು ಇವತ್ತು ಏನ್ ಮಾಡ್ತಾ ಇದ್ದಾರೆ ಗೊತ್ತಿದೆ. ಭಾರತೀಯ ಜನತಾ ಪಕ್ಷದವರು ನಾವು ಮಾಡಿರುವಂತ ಈ ಪಂಚ ಗ್ಯಾರಂಟಿಗಳನ್ನ ಬೇರೆ ಬೇರೆ ರಾಜ್ಯದಲ್ಲಿ ಕಾಪಿ ಮಾಡ್ತಾ ಇದ್ದಾರೆ, ಕಾಪಿ ಚೀಟ್ ಹೊಡಿತಾ ಇದ್ದಾರೆ ನರೇಂದ್ರ ಮೋದಿ ಅವರು ಮತ್ತು ಅನೇಕ ರಾಜ್ಯದಲ್ಲಿ ನಮ್ಮ ಯೋಜನೆಗಳನ್ನೇ ಇವತ್ತು ವಿಸ್ತಾರ ಮಾಡೋದ್ರ ಮುಖಾಂತರ ನಾವು ಗ್ಯಾರಂಟಿ ಕೊಡ್ತೀವಿ ಅಂತ ಮುಂದೆ ಬಂದಿದ್ದಾರೆ. ಯಾಕೆ ಮಾಡ್ಬೇಕಾಗಿತ್ತು ಇವರು? ಇವರು ನಾವು ಮಾಡಿದಾಗ ಟೀಕೆ ಮಾಡಿದ್ರು, ಇವ್ರು ಮಾಡುವಾಗ ಇನ್ನು ಸರಿ ಅನಿಸ್ತದಾ? ಅದಕ್ಕೆ ಜನರು ನಿರ್ಧಾರ ಮಾಡ್ತಾರೆ. ಜನರು ಇವತ್ತೇನು ಈ ರಾಜ್ಯದ ಜನತೆ ಬಹಳ ಸಂತೋಷವಾಗಿದ್ದಾರೆ ಅನ್ನೋ ಮಾತನ್ನ ನಾನು ಬಹಳ ಹೆಮ್ಮೆಯಿಂದ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಸರ್, ಇಳಕಲ್ ಡಿಪೋದಲ್ಲಿ ಕೊಲ್ಲಾಪುರ್ ಮತ್ತು ಶಿರಡಿ ಬಸ್ಗಳು ಹೋಗ್ತಿದ್ವು. ಇಲ್ಲಿ ಪ್ರಯಾಣಿಕರು ಹೋಗೋಕೆ ಭಾಳ ತಾಯಂದಿರಿಗೆ ಇರ್ಬೋದು, ಇಲ್ಲಿ ಸಾರ್ವಜನಿಕರಿಗೆ ಭಾಳ ಅನುಕೂಲ ಇತ್ತು. ಅವೆರಡು ಬಸ್ಗಳು ಬಂದ್ ಮಾಡಿದ್ದಾರೆ ಸರ್. ಅದಕ್ಕೆ
ಅದನ್ನ ನಾನು ವಿಚಾರಿಸ್ತೀನಿ. ನೋಡಿ, ನಿಮಗೆ ಪಾಸ್ ಅದಾವನ?
Sir sir sir.
Card
ಎರಡು ಸರ್ಕಾರಿ ಯೋಜನೆ ಸರ್.
ತೋಳವ.
ಆಧಾರ್ ಕಾರ್ಡ್ ಅದ ಗಣಿ ಎಲ್ಲರೂ.
ಆಧಾರ್ ಕಾರ್ಡ್ ಅಲ್ಲ, ಅವು ಸಾಲಿ ಹುಡ್ರಲ್ಲ, ಇಲ್ಲ ಪಾಸ್ ಇರ್ತಾವ.
ಇಲ್ಲ, ಅವರು ಆಧಾರ್ ಕಾರ್ಡ್ ಮೇಲೆ ಅಡ್ಡಾಡ್ತಾರೆ.
ಸುಮ್ಮನೆ ಬಂದು ಬರೋದೇ ಇಲ್ಲ ನಿಮ್ಮದು ಒಟ್ಟ. ತೋರಮ್ಮ. ರೈಟ್, ಟಿಕೆಟ್ ಹರಿಯಮ್ಮ ನೀನು.
ವಿಜಯಲಕ್ಷ್ಮಿ ಮೇಡಮ್, ಟಿಕೆಟ್ ಇದು ಮಾಡ್ರಿ.
ಅಣ್ಣ, ಒಂದ್ ಸ್ವಲ್ಪ ಸೈಡ್ ನಿಂತ ಇದು ಕೊಡೋಣ.
ರೈಟ್, ಆದ್ರ ಹೆಣ್ಮಕ್ಳು
ರೈಟ್ ಸರ್. ಫೋನ್ ಫೋನ್
ಹಾ ಹಾ
ಸರ್, ಇಲ್ಲಿ ನೋಡ್ರಿ, ಇಲ್ಲಿ.
ಹ್ಞೂ.
Right sir.
ಇರ್ಲಿ ಸರಿ. ಹಾ ಸರಿ, ಇವ್ರ ಆಧಾರ್ ಕಾರ್ಡ್ ಐತಿ.
ಅಲ್ಲ, ಫೋನಲ್ಲಿ ಮಗ್ಳು ಹೋದ್ರೆ ಹೆಂಗ್ ಇದು ಮಾಡ್ಬೇಕು, ಏನ್ ಕತೆ?
ತೋರಮ್ಮ.
ಕೊಡ್ರಿ.
ಇನ್ನೊಂದು ಯಾರ್ದಾರ ಆಧಾರ್ ಕಾರ್ಡ್ ಇದ್ರೆ ಇದು ಮಾಡ್ರಿ.
ರೈಟ್.
ಸಾಹೇಬ್ರೆ.
ಫೋಟೋ ಹೊಡ್ಕೊಂಡ್ಬಿಟ್ರೆ ನೋಡ್ತಾರೆ, ತಲೆ ಕೆಡ್ಸ್ಕೊಬೇಡ.
ಅಷ್ಟ ತೆಗಿ, ಅಷ್ಟ ತೆಗಿ, ನೀನು ಅಷ್ಟ ತೆಗಿಕೊಂಡಪ್ಪ.
ಕಾದ್ರಿ ಬಾ, ಎಲ್ಲ ಕಾದ್ರಿ ಕೂತು ಹುಷಾರ್ ಬರ್ತಿದ್ದ.
ಏನು ಎದ್ರ ಮೇಲೆ ಕೈ ಹಾಕಿ ನೋಡ್ರಿ, ಏನೋ ಬೇಡ, ವಿಡಿಯೋ ಆಗೈತೆ ಅದು. ಫಸ್ಟ್ನೇ ದಿವಸನ ಟಿಕೆಟ್ ತೊಗೊಂಡು ಕಾದ್ರಿ ಬರ್ತೈತಿ. ಇವತ್ತಿನ ಟಿಕೆಟ್. ರೈಟ್.
ಡಬ್ಬಿ ಕೊಡ್ರಿ ಟಿಕೆಟ್ ನಿಮ್ದು.
ಹ್ಞೂ, ಆಯ್ತು ನೋಡ್ರಿ.
Okay sir. ಸ್ವಲ್ಪ ಈ ಕಡೆ ನೋಡ್ಬಿಡಿ ಸರ್.
ಈ ಕಡೆ, ಈ ಕಡೆ ಸರ್.
ಸರ.
ಈ ಕಡೆ ನೋಡ್ರಿ.
ಕೆಳಬೇಡ ಸರ್, ಸರಿ ಕೆಳಬೇಡ ನಿಂತಾರೆ.
Sir, sir.
Sir,
sir, sir, ಇಲ್ಲಿ ಸರ್.
ಇವ್ರು ಹಿಂದಕ್ಕೆ ಸರಿ ಅಂತ ಹೇಳ್ರ ಮುಂದೆ.
ಹಾಂ, ಆಯ್ತು ಹೇಳಿ ಸರ್.